सदाम्भोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्। रमाकण्ठहारं शतैव्रात्तसारं जलान्तर्विहारं धराभारहारं चिदानन्दरूपं मनोज्ञस्वरूपं धृतानेकरूपं भजेऽहं भजेऽहम्। जराजन्महीनं परानन्दपीनं समाधानलीनं सदैवानवीनं जगत्।
ಶ್ರೀ ಹರಿನಾರಾಯಣನು ವೈಕುಂಠ ದ್ವಾರವನ್ನ ತೆರೆದು ತನ್ನ ಭಕ್ತರಿಗೆ ದರ್ಶನವನ್ನ ನೀಡುವ ದಿನವೇ ಈ ವೈಕುಂಠ ಏಕಾದಶಿ. ಮೂರು ಕೋಟಿ ದೇವತೆಗಳೊಂದಿಗೆ ಗರುಡ ವಾಹನ ರೂಪದಲ್ಲಿ ಶ್ರೀ ವಿಷ್ಣುವು ಭಕ್ತರಿಗೆ ದರ್ಶನ ನೀಡುವ ದಿನ. ದೇಶದ ಮೂಲೆ ಮೂಲೆಯಲ್ಲಿರುವ ಪ್ರತಿಯೊಂದು ವಿಷ್ಣು ದೇವನ ದೇವಾಲಯದಲ್ಲೂ ಈ ದಿನದಂದು ವಿಶೇಷ ಪ್ರಾರ್ಥನೆ, ಪೂಜೆ, ಪುನಸ್ಕಾರಗಳು, ಯಜ್ಞಗಳು, ಪ್ರವಚನೆ ಹಾಗೂ ವಿವಿಧ ರೀತಿಯಾದ ಧಾರ್ಮಿಕ ಆಚರಣೆಗಳನ್ನು ನಡೆಸಲಾಗುತ್ತದೆ. ಹಾಗೆಯೇ ಈ ದಿನದ ವಿಶೇಷವಾಗಿ ಗವಿರಂಗಾಪುರ ಪುಣ್ಯಕ್ಷೇತ್ರದಲ್ಲೂ ಕೂಡ ವೈಭವದ ವೈಕುಂಠ ಏಕಾದಶಿಯನ್ನ ಆಚರಿಸಲಾಗಿದೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರ ಗವಿರಂಗಾಪುರದಲ್ಲಿ ಕೂರ್ಮಾವತಾರಿಯಾಗಿ ನೆಲೆಸಿರುವಂತಹ ಶ್ರೀ ಲಕ್ಷ್ಮೀ ಗವಿರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ವೈಕುಂಠ ಏಕಾದಶಿಯ ನಿಮಿತ್ತ ದೇವಾಲಯವು ತಳಿರು ತೋರಣ, ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿತ್ತು. ಇನ್ನು ಈ ದಿನದ ವಿಶೇಷವಾಗಿ ಗವಿರಂಗನಾಥ ಸ್ವಾಮಿ ಉದ್ಭವ ಮೂರ್ತಿ, ಉದ್ಭವ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು, ಶ್ರೀ ಅನಂತ ಶಯನ ಸ್ವಾಮಿ, ಕೆಂಚರಾಯನ ಸ್ವಾಮಿ, ಕಾಡರಾಯ ಸ್ವಾಮಿ ಅವರಿಗೆ ಪಂಚಾಮೃತ ಅಭಿಷೇಕ, ಬೆಣ್ಣೆ ಅಲಂಕಾರ ಹಾಗೂ ವಿಶೇಷ ಹೂವಿನ ಅಲಂಕಾರ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿದ್ದು, ಬಳಿಕ ಭಕ್ತರಿಗೆ ದರ್ಶನಕ್ಕೆ ಕಲ್ಪಿಸಿಕೊಟ್ಟಿದ್ದು. ಈ ಪರಮ ಪುಣ್ಯದ ದಿನಕ್ಕಾಗಿ ಕಾದು ಈ ವೈಭವವನ್ನ ಕಣ್ತುಂಬಿಕೊಳ್ಳಲು ಹಾತೊರೆಯುತ್ತಿದ್ದ ಭಕ್ತ ಸಾಗರವೇ ಶ್ರೀ ಕ್ಷೇತ್ರಕ್ಕೆ ಹರಿದು ಬಂದಿತ್ತು.
ಅಣ್ಣ, ಮತ್ತೆ ಒಂದು ನಿಮಿಷ ಓಡಾಡ್ತೀನಿ.
ಇನ್ನು ಈ ದಿನ ಸಂಜೆ ಉತ್ಸವ ಮೂರ್ತಿಯನ್ನ ಗಜವಾಹನದೊಂದಿಗೆ ರಾಜ್ಯ ಬೀದಿ ಉತ್ಸವ ನಡೆಸಿ ಬಳಿಕ ಉಯ್ಯಾಲೆ ಉತ್ಸವವನ್ನು ನೆರವೇರಿಸಿ ಅಂತಿಮವಾಗಿ ರಾತ್ರಿ ಸರಿಸುಮಾರು ಎಂಟು ಗಂಟೆಗೆ ದಶವತಾರದ ಬಾಗಿಲುಗಳ ಮೂಲಕ ವೈಕುಂಠ ಪರಮ ಪದದ ಬಾಗಿಲನ್ನ ತೆರೆದು ವೈಕುಂಠ ನಾರಾಯಣನ ದರ್ಶನಕ್ಕೆ ಭಕ್ತರಿಗೆ ಅನುವು ಮಾಡಿಕೊಡಲಾಯಿತು. ಈ ವೇಳೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರು. ಬಳಿಕ ಶಾಸಕ ಬಿಜಿ ಗೋವಿಂದಪ್ಪ ಭೇಟಿ ನೀಡಿ ಸ್ವಾಮಿಯವರ ದರ್ಶನ ಪಡೆದರು. ಇನ್ನು ಈ ದಿನ ವಿಶೇಷವಾಗಿ ಭಕ್ತರು ಭಗವಂತನಿಗೆ ಹೊತ್ತ ಹರಕೆಯ ರೂಪದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ, ಅನ್ನದಾನ ಮಾಡುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷವಾಗಿತ್ತು.
ಮುಗಿದಿತ್ತು, ಆದ್ರೆ ಜನ ಕಡಿಮೆ.